ಆತ್ಮೀಯರೇ ನಮಸ್ಕಾರ. ನಮ್ಮ ಪೂರ್ವದ ಹಿರಿಯರೆಲ್ಲರೂ ಎಲ್ಲದರಲ್ಲೂ ನಂಬಿಕೆಯನ್ನಿಟ್ಟು ಬದುಕಿದವರು. ಮಣ್ಣಿನಲ್ಲಿ ನಂಬಿಕೆ, ಕಲ್ಲಿನಲ್ಲಿ ನಂಬಿಕೆ, ನೀರಿನಲ್ಲಿ ನಂಬಿಕೆ, ಮರದಲ್ಲಿ ನಂಬಿಕೆ, ಪ್ರಾಣಿಗಳಲ್ಲಿ ನಂಬಿಕೆ, ಅನ್ನದಲ್ಲಿ ನಂಬಿಕೆ. ಅಷ್ಟೇ ಏಕೆ, ಅಣುರೇಣು ತೃಣ ಕಾಷ್ಟದಲ್ಲಿ ನಂಬಿಕೆ. ಯಾಕಂದ್ರೆ ಇಡೀ ಜಗತ್ತಿನಲ್ಲಿ ತೋರುವಂಥದ್ದೆಲ್ಲವೂ ಏನಿದೆಯೋ ಅದೆಲ್ಲವೂ ಭಗವಂತನು ನಮಗೆ ಕೊಟ್ಟ ದಾನ ಅನ್ನುವಂಥ ನಂಬಿಕೆ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ ಅನ್ನುವಂಥ ನಂಬಿಕೆ ನಮ್ಮದು. ಯಾಕಂದ್ರೆ ನಂಬಿ ಕೆಟ್ಟವರಿಲ್ಲ ಈ ಮಣ್ಣನ್ನು, ನಂಬಿ ಕೆಟ್ಟವರಿಲ್ಲ ಆ ದೇವರನ್ನು. ನಂಬಿ ಕರೆದರೆ ಮನುಷ್ಯನಲ್ಲ, ನಂಬಿ ಕರೆದರೆ ಭಗವಂತನೇ ಓಡಿ ಬರುವನೆಂಬ ನಂಬಿಕೆ ನಮ್ಮದು. ಅದಕ್ಕಾಗಿ ಈ ನಂಬಿಕೆ ಅನ್ನುವಂಥ ಪದ ನಮ್ಮೆಲ್ಲ ಪೂರ್ವಜರು ಅದನ್ನು ಅಷ್ಟೊಂದು ಬದುಕಿನ ಜೊತೆಗೆ ಅಳವಡಿಸಿಕೊಂಡಿದ್ದರು. ಹಾಗೆ ಈ ಮಂತ್ರಾಕ್ಷತೆ ಅನ್ನುವಂಥದ್ದು ಏನಿದೆಯೋ ಅದು ಕೂಡ ಒಂದು ನಂಬಿಕೆ, ದೈವದ ನಂಬಿಕೆ. ದೈವವನ್ನ ಬಿಟ್ಟು ಮಂತ್ರ ಇಲ್ಲ, ಮಂತ್ರವನ್ನ ಬಿಟ್ಟು ದೈವವಿಲ್ಲ. ಈ ಮಂತ್ರಾಕ್ಷತೆ ಅನ್ನುವುದು ಕೂಡ ಅಷ್ಟೊಂದು ಪ್ರಾಧಾನ್ಯತೆ, ಅಷ್ಟೊಂದು ಪವಿತ್ರತೆಯಿಂದ ಕೂಡಿದ್ದಾಗಿದೆ. ಇವುಗಳ ಮೇಲೆ ಎಲ್ಲ ನಂಬಿಕೆ ಹೇಗೆ ಇದೆಯೋ ಹಾಗೆ ಮಂತ್ರಾಕ್ಷತೆ ಅನ್ನುವುದರ ಮೇಲೆ ನಮ್ಮೆಲ್ಲರ ನಂಬಿಕೆ ಇದೆ. ನಾವು ಯಾವುದೇ ಕ್ಷೇತ್ರದ ದೇವಸ್ಥಾನಕ್ಕೂ ಹೋದ್ರೂ ಕೂಡ ಅಲ್ಲಿ ಮಂತ್ರಾಕ್ಷತೆ ಕೊಟ್ಟೆ ಕೊಡ್ತಾರೆ. ಯಾಕಂದ್ರೆ ಅಷ್ಟೊಂದು ಅದರ ಮೇಲೆ ಪವಿತ್ರವಾದಂತ ಭಾವನೆ ಇರೋದ್ರಿಂದ. ನಾವು ಯಾವುದೇ ಮಂಗಲದ ಕಾರ್ಯವನ್ನು ಮಾಡಿದ್ರೂ ಕೂಡ ಅಲ್ಲಿ ಮಂತ್ರಾಕ್ಷತೆ ಕೊಟ್ಟೆ ಕೊಡ್ತಾರೆ. ಯಾಕಂದ್ರೆ ಅದರ ಮೇಲಿರುವಂತಹ ಪ್ರಾಮುಖ್ಯತೆ ಅಷ್ಟೊಂದು ಇರ್ತಾ ಇದೆ. ಈ ಮಂತ್ರಾಕ್ಷತೆ ನಮ್ಮೆಲ್ಲರ ಮನೆ ಮನೆಗಳಿಗೆ ಬರ್ತಾ ಇದೆ. ಅದೆಂತಹ ಮಂತ್ರಾಕ್ಷತೆ ಅಂತೀರಾ ಬಂಧುಗಳೇ? ಇದು ayodhyaಯಲ್ಲಿರುವಂತಹ ರಾಮನ ಮಂತ್ರಾಕ್ಷತೆ ಬರ್ತಾ ಇದೆ. ಯಾಕಂದ್ರೆ ಜನವರಿ ಇಪ್ಪತ್ತೆರಡಕ್ಕೆ ಜರುಗ್ತಾ ಇರುವಂತಹ ರಾಮ ಮಂದಿರದ ಉದ್ಘಾಟನೆ ಆಗುವಷ್ಟರಲ್ಲಿ ದೇಶದ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ತಲುಪುವ ಸಂಕಲ್ಪದೊಂದಿಗೆ ಈ ಮಂತ್ರಾಕ್ಷತೆ ಬರ್ತಾ ಇದೆ. ಇದರಲ್ಲೇನು ಅಷ್ಟೊಂದು ವಿಶೇಷತೆ ಇದೆ ಅಂತೀರಾ ಬಂಧುಗಳೇ? ಬಹಳಷ್ಟು ವಿಶೇಷತೆಯಿಂದ ಕೂಡಿಕೊಂಡಿದೆ ಈ ಮಂತ್ರಾಕ್ಷತೆ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನಲ್ಲಿರುವಂತಹ ಎಲ್ಲ ಸಾತ್ವಿಕ ಗುಣಗಳನ್ನು ಹೊತ್ತುಕೊಂಡು ಈ ಮಂತ್ರಾಕ್ಷತೆ ಬರ್ತಾ ಇದೆ. ಅಲ್ಲಿರುವಂತಹ ಎಲ್ಲ ಸುಖ ಸಮೃದ್ಧಿಗಳೆಲ್ಲವನ್ನು ಹೊತ್ತುಕೊಂಡು ಈ ಮಂತ್ರಾಕ್ಷತೆ ಬರ್ತಾ ಇದೆ.
ಜೊತೆ ಜೊತೆಗೆ ಅದೆಲ್ಲದರ ಜೊತೆಗೆ ಸದೃಢ ಸಮಾಜವನ್ನ ನಿರ್ಮಾಣ ಮಾಡುವಂತಾಗಲಿ ಎನ್ನುವಂತ ಒಂದು ಭರವಸೆಯೊಂದಿಗೆ ಈ ಮಂತ್ರಾಕ್ಷತೆ ನಮ್ಮೆಲ್ಲರ ಮನೆ ಮನೆಗೆ ಬರ್ತಾ ಇದೆ. ಅದಕ್ಕೆ ಬಂಧುಗಳೇ, ಬರುವಂಥ ಮಂತ್ರಾಕ್ಷತೆಯನ್ನ ಅತ್ಯಂತ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಭಕ್ತಿಯಿಂದ ಸ್ವಾಗತವನ್ನ ಮಾಡಿಕೊಂಡು ಆ ಮಂತ್ರಾಕ್ಷತೆಯನ್ನ ಸ್ವೀಕಾರ ಮಾಡಿಕೊಳ್ಳ್ರಿ ಅನ್ನುವಂಥ ಮಾತನ್ನ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.